ಅಮ್ಮ, ಏನು ಮಾಡ್ತಾ ಇದ್ದೀರಾ?
karindi ತುಂಬ್ತಾ ಇದ್ದೀನಿ.
ಯಾರಿಗೆ ಇದು?
ನಾನು ನಿನ್ನ ಫ್ರೆಂಡ್ಗೆ ದಾವಣಗೆರೆಯಿಂದ ತಂದಿರೋ ಮೆಣಸಿನ್ಕಾಯಿ ಒಳಗೆ karindi ಹಾಕಿದ್ದೀನಿ.
ಹ್ಞೂ
ತುಂಬ ಟೇಸ್ಟಿಯಾಗಿರುತ್ತೆ. ಬಿಸಿ ಬಿಸಿ ಅನ್ನ, ರೊಟ್ಟಿ, ಚಪಾತಿ, ಮುದ್ದೆಗೂ ಹಾಕೊಂಡು ತಿನ್ಬೋದು.
ಹ್ಞೂ ಮುದ್ದೆಗೂ ತಿನ್ಬೋದಾ? ಹ್ಞೂ, ಖಾರ ಇರಲ್ವಾ ಜಾಸ್ತಿ?
ಖಾರ ಇರಲ್ಲ, ಕಮ್ಮಿ ಇರುತ್ತೆ ಖಾರ.
ಹ್ಞೂ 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 ಹ್ಞೂ
ಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕೊಂಡ್ರೆ ತುಂಬ ಟೇಸ್ಟಿ ಆಗುತ್ತೆ. ಇಲ್ಲ ಖಾರದ ಎಣ್ಣೆ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಮೊಸರು ಹಾಕೊಂಡ್ರೆ ಇನ್ನೂ ತುಂಬ ಟೇಸ್ಟಿಯಾಗಿರುತ್ತೆ.
ಈ ಚಳಿ ವೆದರ್ಗೆ ಖಾರವಾಗಿ karindi ಹಾಕೊಂಡು ಊಟ ಮಾಡ್ತಾ ಇದ್ರೆ ವಾಹ್, ಸೂಪರ್ ಆಗಿರುತ್ತೆ. ನಮಸ್ಕಾರ ವೀಕ್ಷಕರೇ, Geetha Gamanaa ಯೂಟ್ಯೂಬ್ ವಾಹಿನಿಗೆ ನಿಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತ. ಇನ್ನೂ ಯಾರಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಒತ್ತಿ. ನಮ್ಮ uttara karnataka ದವರು ಮಾತಾಡುವಾಗ ಕೇಳೇ ಇರ್ತೀರಾ, ಗಟ್ಟಿ ರೊಟ್ಟಿ karindi ತಿಂದು ಬೆಳೆದಿರೋ ದೇಹ ಇದು, ಯಾವುದಕ್ಕೂ ಬಗ್ಗಲ್ಲ ಅಂತ ಹೇಳ್ತಾ ಇರ್ತಾರೆ. ಹೌದು, ನಾವು ಇವತ್ತು uttara karnataka ಶೈಲಿಯ karindi ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಇದಕ್ಕೆ ನಾವು ಹಸಿರು ಮೆಣಸಿನ್ಕಾಯಿ ಅಥವಾ ಕೆಂಪು ಮೆಣಸಿನ್ಕಾಯಿ ಎರಡನ್ನೂ ಉಪಯೋಗಿಸ್ಕೋಬೋದು. ಸೊ ಇದು ನಾವು ಒಂದು ಕೆ ಜಿಯಷ್ಟು ತೊಗೊಂಡಿದ್ದೀವಿ ಹಣ್ಣು ಮೆಣಸಿನ್ಕಾಯಿ. ಇದು ನಾವು ದಾವಣಗೆರೆಯಿಂದ ತೊಗೊಂಡು ಬಂದಿದ್ವಿ. ಬೆಂಗಳೂರಲ್ಲಿ ಅಷ್ಟು ಆಗಿ ಈ ಮೆಣಸಿನ್ಕಾಯಿ ಸಿಗೋದಿಲ್ಲ. ಅದಕ್ಕೆ ಕಾಲು ಕೆ ಜಿಯಷ್ಟು ಬೆಳ್ಳುಳ್ಳಿ. ಬೆಳ್ಳುಳ್ಳಿನ ನೀವು ಸಿಪ್ಪೆ ಸುಲಿದಾದ್ರೂ ತೊಗೋಬೋದು, ಇಲ್ಲ ಹಾಗೇನೂ ತೊಗೋಬೋದು. ಹಾಗೆ ಕಾಲು ಕೆ ಜಿ ಕುರಶನಿ. ಇದಕ್ಕೆ ನಾವು ಕುರಶನಿ ಅಂತ ಕರಿತೀವಿ, ಕೆಲವೊಬ್ರು ಗುರೆಳ್ಳು ಮತ್ತು ಹುಚ್ಚೆಳ್ಳು ಅಂತಲೂ ಕರೀತಾರೆ. ಇದಕ್ಕೆ ನೂರ ಇಪ್ಪತ್ತೈದು ಗ್ರಾಮಷ್ಟು ಶೇಂಗಾ ಬೀಜ, ಹಾಗೆ ಸಾಸಿವೆ ಇಪ್ಪತ್ತೈದು ಗ್ರಾಮು, ಮೆಂತೆ ಇಪ್ಪತ್ತೈದು ಗ್ರಾಮು, ಅಗಸೆ ನೂರು ಗ್ರಾಮು, ಬಿಳಿ ಎಳ್ಳು ಐವತ್ತು ಗ್ರಾಮು, ಹಾಗೆ ಕಡಲೆ ಬೀಜ ಐವತ್ತು ಗ್ರಾಮು, ಶೇಂಗಾ ಎಣ್ಣೆ ಹಾಕ್ಕೊಳ್ಳಿ. ಇದು ಕಾಲು ಕೆ ಜಿಯಿಂದ ಮುನ್ನೂರು ಗ್ರಾಮ್ ಬೇಕಾಗುತ್ತೆ. ಹಾಗೆ ಅರ್ಶಿನದ ಕೊಂಬು, ನಿಮಗೆ ಅರ್ಶಿನದ ಕೊಂಬು ಬೇಡ ಅಂದರೆ ಅರ್ಶಿನ ಕೂಡ ಯೂಸ್ ಮಾಡ್ಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪು. ನಾವು ಮೆಣಸಿನಕಾಯಿ ಮತ್ತು ಬೆಳ್ಳುಳ್ಳಿ ಬಿಟ್ಟು ಉಳಿದಿರೋ ಎಲ್ಲ ಐಟಮ್ಸ್ನು ಹುರ್ಕೋಬೇಕಾಗತ್ತೆ. ಎಷ್ಟೊತ್ತು ಹುರಿಬೇಕಮ್ಮ ಇದನ್ನು?
ಎರಡನೇ ನಿಮಿಷ
ಹೆಂಗೆ ಗೊತ್ತಾಗುತ್ತೆ ಅದು ಹುರಿದಿದೆ ಅಂತೇಳಿ?
ಪಟ್ ಪಟ್ ಅಂತತೆ.
ಹ್ಞೂ ಹ್ಞೂ ಹ್ಞೂ
ಹೌದು, ಸ್ವಲ್ಪ ಇದಾದರೆ ಸಾಕು.
ಇದು ಮಿಕ್ಸಿಯಲ್ಲಿ ಇದು ಆಗ್ಬೇಕಲ್ಲಮ್ಮ?
ಜಪ್ಕೋಬೇಕು
ಹ್ಞೂ
ಶೇಂಗಾ.
ಇದು ಎಷ್ಟೊತ್ತು ಹುರಿಬೇಕು?
ಇದು ಸ್ವಲ್ಪ ಚಟಾಪಟ ಚಟಾಪಟ ಅನ್ನಬೇಕು. ಹ್ಞೂ,
ಇದು ಎಷ್ಟೊತ್ತು ಹುರಿಬೇಕು?
ಇದು ಚಟಪಟ ಅನ್ನುತ್ತೆ.
ಎಲ್ಲ ಬೇರೆ ಬೇರೆ ತಗೋಬೇಕಮ್ಮ?
ಹ್ಞೂ, ಎಲ್ಲ ಬೇರೆ ಬೇರೆ ತಗೋಬೇಕು. ಅದು ಶೇಂಗಾ ಬೀಜ ಇದಾಗಬೇಕಲ್ಲಮ್ಮ,
ಹ್ಞೂ.
ಬಿಡಿ ಬಿಡಿ ಮಾಡ್ಬೇಕಲ್ವಾ.
ನಮ್ಮನೇಲಿ karindi ಎಲ್ರಿಗೂ ಇಷ್ಟ ಆಗುತ್ತೆ. ಇದನ್ನು ರೊಟ್ಟಿ ಚಪಾತಿ ಅಷ್ಟೇ ಅಲ್ಲದೆ ನಾವು ದೋಸೆ ಪಡ್ಡು ಇದಕ್ಕೆಲ್ಲ ಹಚ್ಕೊಂಡು ತಿನ್ಬೋದು. ಕೆಲವೊಂದ್ಸರಿ ಊಟ ಸಪ್ಪೆ ಆದಾಗ karindi ಹಾಕ್ಕೊಂಡು ತಿನ್ನಿ, ಸಖತ್ ಮ್ಯಾಚ್ ಆಗುತ್ತೆ.
ಸ್ವಲ್ಪ ಹುರ್ಕೊಂಡ್ರೆ ಸಾಕಿದು.
ನೀವೇನಕ್ಕಮ್ಮ ಕಟ್ಟಿಗೆದು ಚುಂಚ್ಕ ಯೂಸ್ ಮಾಡ್ತಾ ಇದ್ದೀರಾ?
ಸಿಹಿಯಲ್ಲ, ಶಾಖ ಹೊಡಿಯಲ್ಲ, ಕೈ ಸುಡಲ್ಲ ಅಂತ, ಕೈಗೆ ಹಬೆ ತಗಲಲ್ಲ ಅಂತ.
ಹ್ಞೂ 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 ಹೀಗೆ ಎಲ್ಲ ಐಟಮ್ಸ್ನು ನಾವು ಸ್ವಲ್ಪ ಲೋ ಫ್ಲೇಮಲ್ಲೇ ಇಟ್ಕೊಂಡು ಹುರಿಬೇಕು, ಇಲ್ಲಾಂದರೆ ಸೀದೋಗ್ಬಿಡತ್ತೆ. ನೋಡಿ, ಈಗ ಬಿಸಿ ಆದಾಗೆಲ್ಲ ಇದು ಮೆಂತ್ಯದು ಕಲರ್ ಚೇಂಜ್ ಆಗುತ್ತೆ, ಸ್ವಲ್ಪ ಬ್ರೌನ್ ಕಲರ್ ಬರುತ್ತೆ. ಅವಾಗ ನಿಮಗೆ ಗೊತ್ತಾಗುತ್ತೆ ಇದು ಹುರಿದೋಗಿದೆ ಅಂತೇಳಿ. ಹಾಗೆ ಸಾಸಿವೆನೂ ಕೂಡ ಹುರ್ಕೋತಾ ಇದ್ದೀವಿ. ಈ ಹುರಿದಿರೋ ಶೇಂಗಾನ ತಣ್ಣಗಾದ್ಮೇಲೆ ಈ ಥರ ಅದ್ರ ಸಿಪ್ಪೆ ಸುಲಿದು ಕೇರ್ಕೊಂಡ್ರೆ ನಮಗೆ ಅದ್ರ ಸಿಪ್ಪೆ ಎಲ್ಲ ಹೋಗುತ್ತೆ. ಸೊ ಬಿಳಿ ಕಾಳಷ್ಟೇ ಉಳಿಯುತ್ತೆ. ಹಾಗೆ ಎಲ್ಲ ಐಟಮ್ಸು ಕೂಡ ತಣ್ಣಗಾಗೋ ತನಕ ನಾವು ವೇಟ್ ಮಾಡಿ ಆಮೇಲೆ ಮಿಕ್ಸಿಗೆ ಹಾಕಿದರೆ ಒಳ್ಳೆಯದು. ಈಗ ಹುರಿದಿರೋ ಅಂಥ ಎಲ್ಲ ಐಟಮ್ಸ್ನ ನಾವು ಮಿಕ್ಸಿ ಮಾಡ್ಕೊಳ್ಳೋಣ ಫಸ್ಟು. ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿನ ಮಿಕ್ಸಿಗೆ ಹಾಕೋಕ್ಕೂ ಮುಂಚೆ ಈ ಕಾಳುಗಳನ್ನೆಲ್ಲ ಫಸ್ಟು ಫುಲ್ ಪುಡಿ ಮಾಡ್ಕೋಬೇಕು, ಆಮೇಲೆ ಅವನ್ನ ಹಾಕಬೇಕು, ಇಲ್ಲಾಂದರೆ ಸರಿಯಾಗಿ ಗ್ರೈಂಡ್ ಆಗಲ್ಲ. ನಮ್ಮಮ್ಮ ಆಗಲೇ karindi ಹಾಕಿದ್ರು, ಸೊ ಅದು ತುಂಬ ಟೇಸ್ಟಿಯಾಗಿತ್ತು ಅಂತೇಳಿ ನಮ್ಮ ಫ್ರೆಂಡ್ ಕೂಡ ನಮ್ಮ ಅಮ್ಮನ ಹತ್ರನೇ ಹಾಕಿಸ್ಕೊತಾ ಇದ್ದಾಳೆ karindi. ಸೊ ಇದು ಅವಳಿಗೋಸ್ಕರ karindi ಮಾಡ್ತಾ ಇದ್ದಾರೆ. ಇದೆಲ್ಲ ನಾವು ಹುರಿದೋಗಿರೋ ಕಾಳುಗಳನ್ನ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಡ್ವಿ ನೋಡಿ ಈ ಹದಕ್ಕೆ. ಇದು ಸ್ವಲ್ಪ ಅಂದರೆ ತುಂಬ ಫೈನ್ ಪುಡಿ ಆಗಬೇಕು ಆ ಥರ ಏನಿಲ್ಲ. ಇದಾದಮೇಲೆ ಇವಾಗ ಸ್ವಲ್ಪ ಬೆಳ್ಳುಳ್ಳಿ ಮಿಕ್ಸಿಗೆ ಹಾಕ್ಕೊಂಡು ಇನ್ನು ಸ್ವಲ್ಪ ಬೆಳ್ಳುಳ್ಳಿನ ನಾವು ಬಿಸಿ ಎಣ್ಣೆಗೆ ಹಾಕ್ಕೊಂಡು ಲಾಸ್ಟಿಗೆ ಮಿಕ್ಸ್ ಮಾಡ್ತೀವಿ, ತೋರಿಸ್ತೀನಿ ಅದನ್ನು. ಶೇಂಗಾ, ಎಳ್ಳು, ಕಡಲೆ ಬೀಜ ಇದೆಲ್ಲ ಮಿಕ್ಸಿ ಆದಮೇಲೆ ನಾವು ಅದನ್ನು ಒಂದು ತಕ್ಕೋತಾ ಇದ್ದಾರೆ. ಅರ್ಶಿನದ ಪುಡಿ ಹಾಕೊಂಡವರು ಡೈರೆಕ್ಟ್ ಮಿಕ್ಸಿಗೆ ಹಾಕ್ಕೋಬೋದು. ಸೊ ನಾವು ಅರ್ಶಿನದ ಕೊಂಬು ತೊಗೊಂಡಿದ್ದೀವಿ, ಹಾಗಾಗಿ ಅದನ್ನು ಕಲ್ಲಲ್ಲಿ ಜಜ್ಕೊಂಡು ಆಮೇಲೆ ಮಿಕ್ಸಿಗೆ ಹಾಕೋತಾ ಇದ್ದೀವಿ. ಸ್ವಲ್ಪ ಅಂದರೆ ಮಿಕ್ಸಿಗೆ ಗ್ರೈಂಡ್ ಆಗೋಷ್ಟು ಜಜ್ಕೊಂಡ್ರೆ ಸಾಕಾಗುತ್ತೆ. ಈಗ ಅರ್ಶಿನದ ಕೊಂಬು ಹಾಕ್ಕೊಂಡು ಇನ್ನೊಂದು ಸರಿ ಗ್ರೈಂಡ್ ಮಾಡಿಕೊಂಡು ಅದ್ರ ಪುಡಿನ ಫಸ್ಟು ತೆಕ್ಕೋತಾ ಇದ್ದೀವಿ. ಈಗ ಮೆಣಸಿನ್ಕಾಯಿ ಹಾಕ್ಕೊಂಡು ಸಪ್ರೇಟಾಗಿ ಗ್ರೈಂಡ್ ಮಾಡ್ಕೋತಾ ಇದ್ದೀವಿ. ಇದು ಅಷ್ಟೇ, ಮೆಣಸಿನ್ಕಾಯಿ ಫುಲ್ ಫೈನ್ ಪೇಸ್ಟ್ ಆಗೋ ಥರ ಮಾಡಬಾರ್ದು, ಸ್ವಲ್ಪ ಅರ್ಧಂಬರ್ಧ ಪೇಸ್ಟ್ ಆದರೆ ಸಾಕಾಗುತ್ತೆ. ಅದಕ್ಕೆ ಇವಾಗ ಪುಡಿನ ಮಿಕ್ಸ್ ಮಾಡಿ ಇನ್ನೊಂದು ಸರಿ ಗ್ರೈಂಡ್ ಮಾಡ್ಕೋತಾ ಇದ್ದಾರೆ, ಎರಡು ಮಿಕ್ಸ್ ಆಗಲಿ ಅಂತೇಳಿ. ಇದಾದಮೇಲೆ ಒಂದು ಬೌಲಿಗೆ ತಕ್ಕೋತಾ ಇದ್ದಾರೆ ಅದನ್ನು. ಸೊ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಬೆರೆಸಿ ನೀಟಾಗಿ ಮಿಕ್ಸ್ ಮಾಡಬೇಕು. ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಿ. ಹಾಗೆ ಸ್ವಲ್ಪ ಬೆಳ್ಳುಳ್ಳಿ ಉಳಿದಿರುತ್ತಲ್ಲ, ಅದನ್ನು ನಾವು ಕಲ್ಲಲ್ಲಿ ಜಜ್ಕೋತಾ ಇದ್ದೀವಿ. ಇದು ಕೂಡ ಅಷ್ಟೇ ಪೇಸ್ಟ್ ಆಗಬಾರ್ದು, ಸ್ವಲ್ಪ ಮಾತ್ರ ಜಜ್ಜಬೇಕು. ಇದು ನೀವು ಸಿಪ್ಪೆ ಬಿಡಿಸಿನೂ ತೊಗೋಬೋದು, ಇಲ್ಲ ಹಾಗೇನೂ ತೊಗೋಬೋದು. ಈ ಬೆಳ್ಳುಳ್ಳಿನ ಬಿಸಿ ಎಣ್ಣೆ ಜೊತೆ ನಾವು ಹಾಕಿ ಮಿಕ್ಸ್ ಮಾಡಬೇಕಾಗತ್ತೆ. ಸೊ ಅದಕ್ಕೆ ಎಣ್ಣೆ ಕಾಯಕ್ಕೆ ಇಟ್ಕೋತಾ ಇದ್ದೀವಿ. ಈ ಎಣ್ಣೆ ಬಿಸಿ ಆದಮೇಲೆ ಈ ಬೆಳ್ಳುಳ್ಳಿನೂ ಮತ್ತು ಬಿಸಿ ಎಣ್ಣೆನೂ ಕರಿ ಹಿಂಡಿಗೆ ಮಿಕ್ಸ್ ಮಾಡಬೇಕಾಗತ್ತೆ. ಎಣ್ಣೆ ಮತ್ತು ಬೆಳ್ಳುಳ್ಳಿ ಹಾಕಿದ ಮೇಲೆ ಇನ್ನೊಂದು ಸರಿ ನೀಟಾಗಿ ಚೆನ್ನಾಗಿ ಕೈಯಾಡ್ಕೊಳ್ಳಿ.
ಈ ಕರಿ ಹಿಂಡಿನ ನಾವು ಎಣ್ಣೆ ಹಾಕ್ಕೊಂಡಾದರೂ ತಿನ್ಬೋದು, ಇಲ್ಲ ತುಪ್ಪ ಹಾಕ್ಕೊಂಡು ತಿನ್ಬೋದು, ಇಲ್ಲ ಅದ್ರ ಜೊತೆ ಮೊಸರು ಹಾಕ್ಕೊಂಡು ಕೂಡ ತಿನ್ಬೋದು. ರೊಟ್ಟಿ, ಚಪಾತಿ, ಬಿಸಿ ಅನ್ನ, ಮುದ್ದೆಗೂ ಕೂಡ ಸಖತ್ ಟೇಸ್ಟಿಯಾಗಿರುತ್ತೆ. ನಮ್ಮಮ್ಮ ಟೇಸ್ಟಿ ಕೊಡ್ತಾಯಿದ್ರು, ನೋಡ್ತಾ ಇದ್ದೆ. ನೀವು ಟೇಸ್ಟ್ ನೋಡಿಕೊಂಡು ಉಪ್ಪು, ಖಾರ ಮತ್ತು ಬೆಳ್ಳುಳ್ಳಿ ಇನ್ನೂ ಏನಾದರೂ ಇಂಗ್ರೀಡಿಯೆಂಟ್ಸ್ ಎಕ್ಸ್ಟ್ರಾ ಬೇಕಾದರೆ ಹಾಕ್ಕೊಳ್ಳಿ. ಸೊ ಇದನ್ನು ನಾವು ಎರಡು ಮೂರು ದಿನ ಬಿಸಿಲಲ್ಲಿ ಇಡಬೇಕಾಗತ್ತೆ. ನೀವು ಬಟ್ಟೆ ಕಟ್ಟಿನೂ ಇಡ್ಬೋದು, ಪ್ಲೇಟ್ ಮುಚ್ಚಿ ಆದರೂ ಇಡ್ಬೋದು. ಸೊ ಅದನ್ನು ಇಡುವಾಗ ಕೆಳಗಡೆ ಒಂದು ಪ್ಲೇಟ್ ಇಡಿ, ಯಾಕಂದರೆ ಅದು ನೋಡಿ ಫುಲ್ ಉಕ್ಕಿ ಬಂದಿದೆ, ನಿಮಗೆ ಗೊತ್ತಾಗ್ತಾ ಇದೆ ನಾವು ನೆನ್ನೆ ಇಟ್ಟಾಗ ಹೇಗಿತ್ತು ಅಂತ. ಹೀಗೆ ಎರಡು ಮೂರು ದಿನ ಬಿಸಿಲಲ್ಲಿ ಇಟ್ಟಾಗ ಅದು ಫರ್ಮೆಂಟ್ ಆಗುತ್ತೆ, ಅಂದರೆ ಹುಳಿ ಅಂಶ ಬರುತ್ತೆ. ಆವಾಗ karindi ತುಂಬಾ ಟೇಸ್ಟಿಯಾಗಿರುತ್ತೆ. ಸ್ಟೀಲಿನ ಡಬ್ಬಿಗೆ ತುಂಬಿಟ್ಕೋಬೋದಾ ಅಮ್ಮ?
ತೂತು ಬೀಳುತ್ತೆ, ಪ್ಲಾಸ್ಟಿಕ್ಕಿನ ಡಬ್ಬಿನೇ ಆಗಬೇಕು.
ಹೀಗೆ ಬಿಸಿಲಲ್ಲಿ ಇಟ್ಟಾದಮೇಲೆ ನೀವು ಒಂದು ಬಾಕ್ಸಿಗೆ ತುಂಬಿಕೊಂಡು ಅದನ್ನು ಫ್ರಿಜ್ಜಲ್ಲಿ ಇಟ್ಕೋಬೋದು. ಇದನ್ನು ಆರು ತಿಂಗಳು ಒಂದು ವರ್ಷಗಂಟಲೆ ಇಟ್ಕೊಂಡು ಕೂಡ ತಿನ್ನಬಹುದು. ಇನ್ ಕೇಸ್ ನಿಮ್ಮ ಮನೇಲಿ ಫ್ರಿಜ್ ಇಲ್ಲ ಅಂತಂದರೆ ಟೈಟಾಗಿ ಮುಚ್ಚಿ ಗಾಳಿ ಆಡದೇ ಇರೋ ಕಡೆ ಇಡಿ. ನೀವು ಟ್ರೈ ಮಾಡಿ ನೋಡಿ, ಈ karindi ಸಖತ್ ಟೇಸ್ಟಿಯಾಗಿರುತ್ತೆ. ಹಾಗೆ ನೀವು ರೊಟ್ಟಿ ಚಪಾತಿ ಇದೆ ಪಲ್ಯ ಮಾಡೋಕ್ಕೆ ಟೈಮ್ ಆಗುತ್ತೆ ಅಂದರೆ ಬರೀ ಕರಿ ಹಿಂಡಿಲೇ ತಿಂದ್ಬಿಡ್ಬೋದು. ಹಾಗೆ ಸಾರು ಕೂಡ ಇಲ್ಲ ಅಂದಾಗ ತುಪ್ಪ ಹಾಕ್ಕೊಂಡು ಕರಿ ಹಿಂಡಿ ಹಾಕ್ಕೊಂಡು ಬಿಸಿ ಬಿಸಿ ಅನ್ನಕ್ಕೆ ತಿಂತಾಯಿದ್ರೆ ಬಾಯಲ್ಲೆಲ್ಲ ನೀರಿರುತ್ತೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ ನೋಡಿ, ಹೇಗಿತ್ತು ಅಂತೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ವಾಹ್, ಸೂಪರ್ ಟೇಸ್ಟಿ. ಈ ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕೆ ಧನ್ಯವಾದಗಳು. Geetha Gamana ಯೂಟ್ಯೂಬ್ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಧನ್ಯವಾದಗಳು.